ಧರ್ಮಭೇದವಿಲ್ಲದೆ ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವದಿಂದ ಸಮಾಜ ನಿರ್ಮಾಣವಾಗಲು ನಾವೆಲ್ಲರೂ ಶ್ರಮಿಸಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ ಹೇಳಿದರು. ಇತಿಹಾಸ ಪ್ರಸಿದ್ಧ ನಾಪೋಕ್ಲು ಬಳಿಯ ಚೆರಿಯಪರಂಬು ಮಖಾಂ ಉರುಸ್ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಶಾಸಕರು, ಪರಸ್ಪರ ಸುಖ, ಶಾಂತಿ, ಸಹಬಾಳ್ವೆಯೊಂದಿಗೆ ನಾವೆಲ್ಲರೂ ದ್ವೇಷಮುಕ್ತವಾದ ಸಮಾಜದಲ್ಲಿ ಬಾಳಬೇಕೆಂಬುದು ನನ್ನ ಆಶಯವಾಗಿದ್ದು, ಅದಕ್ಕಾಗಿ ನಾವೆಲ್ಲರೂ ಶ್ರಮಿಸಬೇಕೆಂದು ನುಡಿದರು. ಊರಿನ ಜನರ ಏಳಿಗೆಗಾಗಿ ಎಲ್ಲರೂ ಉರುಸ್ ಮೂಲಕ ಪ್ರಾರ್ಥನೆಯನ್ನು ಸಲ್ಲಿಸುತ್ತೀರಿ. ಇಂತಹ ಧಾರ್ಮಿಕ ಕಾರ್ಯಕ್ರಮ ಆಯೋಜನೆಯಿಂದ ಸಮಾಜದಲ್ಲಿ ಪರಸ್ಪರ ಬಾಂಧವ್ಯ ವೃದ್ಧಿಯಾಗಲಿದೆ. ನಾನು ಕೂಡ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೇನೆ. ಮುಂದಿನ ವರ್ಷ ಉರುಸಿನ ಕೊನೆಯ ದಿನದಲ್ಲಿ ನಿಮ್ಮೊಂದಿಗೆ ಕಳೆಯಲು ಇಚ್ಛಿಸುತ್ತೇನೆ ಎಂದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಉರುಸಿಗೆ ಭಕ್ತಾದಿಗಳು ಆಗಮಿಸುವುದರಿಂದ ಯಾವುದೇ ಅಡಚಣೆ ಉಂಟಾಗದೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಯಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಚೆರಿಯಪರಂಬು ಜಮಾತ್ ವತಿಯಿಂದ ಶಾಸಕ ಪೊನ್ನಣ್ಣ, ಮಡಿಕೇರಿ ಉಪವಿಭಾಗದ ಡಿವೈಎಸ್ಪಿ ಸೂರಜ್ ಹಾಗೂ ಪರವಂಡ ಸಿರಾಜ್ ಅವರನ್ನು ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಉರುಸ್ ಕಾರ್ಯಕ್ರಮದ ಅಂಗವಾಗಿ ರಿಫಾಯಿ ದಫ್ ಸಂಘ ಹಾಗೂ ವಿದ್ಯಾರ್ಥಿಗಳಿಂದ ನಡೆದ ದಫ್ ಪ್ರದರ್ಶನ ಮತ್ತು ಜುಬೈರ್ ಮಾಸ್ಟರ್ ತೊಟ್ಟಿಕಲ್ ಸಂಗಡಿಗರ ಕಥಾಪ್ರಸಂಗ ನೋಡುಗರ ಗಮನ ಸೆಳೆಯಿತು. ಉರುಸ್ ಕಾರ್ಯಕ್ರಮವು ಫೆಬ್ರವರಿ 10ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದ್ದು, ಫೆಬ್ರವರಿ 9ರ ಸೋಮವಾರ ಸಂಜೆ 4 ಗಂಟೆಗೆ ಮಸೀದಿಯಲ್ಲಿ ಮೌಲೂದ್ ಪಾರಾಯಣ ಹಾಗೂ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ ನಡೆಯಲಿದೆ. ಚೆರಿಯಪರಂಬು ಜಮಾತ್ ಅಧ್ಯಕ್ಷ ಪಿಎ ಅಹಮದ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ಜಮಾತ್ ಪ್ರಧಾನ ಕಾರ್ಯದರ್ಶಿ ಪರವಂಡ ಸಿರಾಜ್, ಉಪಾಧ್ಯಕ್ಷ ಪಿಎ ಇಬ್ರಾಹಿಂ, ಕೋಶಾಧಿಕಾರಿ ಪಿಎಚ್ ಬಶೀರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಭಕ್ತಾದಿಗಳನ್ನು ಆಕರ್ಷಣೆ ಮಾಡುವಂಥ ಈ ಉತ್ಸವ, ಇದರ ಮುಖ್ಯ ದಿವಸಕ್ಕೆ, ಅಂದರೆ ಕೊನೆಯ ದಿವಸ ಇವತ್ತು ಅನ್ನದಾಸೋಹ ಕೂಡ ನಡೀತದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ ಅಂತ ಹೇಳುವಂಥದ್ದು ನನಗೆ ಗೊತ್ತಿದೆ. ಅದರಿಂದ ಬರೋ ವರ್ಷ ಈ ಹಬ್ಬದ ಕೊನೆಯ ದಿವಸಕ್ಕೆ ಬರ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೋದ ವರ್ಷ ಕೂಡ ಬರ್ಲಿಕ್ಕಾಗಲಿಲ್ಲ. ಅಂದರೆ ಮುಂದಿನ ವರ್ಷ ಖಂಡಿತವಾಗಿ ಕೊನೆಯ ದಿವಸಕ್ಕೆ ಬಂದು ನಿಮ್ಮೊಂದಿಗೆ ಆಚರಣೆಯಲ್ಲಿ ಭಾಗವಹಿಸುವಂಥ ಅವಕಾಶ ದೊರಕಲಿ ಅಂತ ಕೂಡ ನಾನು ಇವತ್ತು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಈ ಬರುವ 4 ದಿವಸ ತಾವೆಲ್ಲರೂ ಕೂಡ ಈ ಪುಣ್ಯಕ್ಷೇತ್ರದಲ್ಲಿ ದೇವರ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಪ್ರಾರ್ಥನೆಗಳನ್ನು ಅರ್ಪಿಸಿ, ಈ ನಾಡಿನ ಸುಖ ಶಾಂತಿಗೋಸ್ಕರ ಮತ್ತು ತಮ್ಮೆಲ್ಲರ ಸ್ನೇಹಿತರ, ಕುಟುಂಬಸ್ಥರ, ಊರಿನ ಜನರ ಏಳಿಗೆಗೋಸ್ಕರ ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ. ಎಲ್ಲೆಲ್ಲೂ ಕೂಡ ಶಾಂತಿ ನೆಲೆ ಮಾಡಬೇಕು. ನಾವೆಲ್ಲರೂ ದ್ವೇಷಮುಕ್ತವಾದಂಥ ಸಮಾಜದಲ್ಲಿ ಬದುಕಬೇಕು. ಇದೇ ನಮ್ಮೆಲ್ಲರ ಗುರಿ. ಇದರಿಂದ ಇಂಥ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ದೇಶದಲ್ಲಿ, ಪ್ರಪಂಚದಲ್ಲಿ ಮತ್ತು ಹಲವಾರು ಭಾಗದಲ್ಲಿ ಯುದ್ಧ ನಡೀತಾ ಇದೆ. ಎಲ್ಲ ಕೂಡ ನಿಲ್ಲಬೇಕು. ಪ್ರಪಂಚದ ಎಲ್ಲ ಮಾನವರು ಕೂಡ, ಮನುಷ್ಯರು ಕೂಡ ಮಾನವೀಯತೆಯನ್ನು ಸಾರಿ ಸುಖ ಶಾಂತಿಯ ನೆಮ್ಮದಿಯ ಬದುಕನ್ನು ನಡೆಸಬೇಕು. ಇದೇ ನಮ್ಮೆಲ್ಲರ ಕೂಡ ಗುರಿಯಾಗಿರುತ್ತದೆ. ಅದೇ ಭಗವಂತನ ಇಚ್ಛೆ ಕೂಡ. ಅದರಿಂದ ಆ ರೀತಿಯಾದಂಥ ಸಮಾಜ ನಿರ್ಮಾಣ ಆಗಲಿ, ನಾವೆಲ್ಲರೂ ಕೂಡ ಒಂದೇ ಎನ್ನುವಂಥ ಮನೋಭಾವದಿಂದ ಸಮಾಜವನ್ನು ಕಟ್ಟುವಂಥ ಕೆಲಸ ಕೂಡ ಆಗಲಿ ಅಂತ ನಾನು ಆಶಯಿಸಿ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಈ ಉರ್ಸ್ ಹಬ್ಬದ ಶುಭಾಶಯಗಳನ್ನು ಕೋರಿ, ಮುಂಬರುವಂಥ 4 ದಿವಸದ ಈ ಹಬ್ಬದ ಆಚರಣೆ ಅತಿ ಹೆಚ್ಚು ಯಶಸ್ಸಾಗಿ ನಡೀಲಿ. ಭಕ್ತಾದಿಗಳಿಗೆಲ್ಲರಿಗೂ ಕೂಡ ಅನುಕೂಲಕರವಾಗಿ ಯಾವುದೇ ತೊಂದರೆಗಳಿಲ್ಲದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಾಗಲಿ. ಆಡಳಿತದವರಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆಲ್ಲರೂ ಕೂಡ ಈಗಾಗಲೇ ಈ ಕಾರ್ಯಕ್ರಮ ಯಶಸ್ಸಾಗಿ ನಡಿಬೇಕು, ಯಾವುದೇ ಸಮಸ್ಯೆಗಳಿಲ್ಲದೆ ನಡಿಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಸೂಚನೆಗಳನ್ನು ನೀಡಲಾಗಿದೆ. ಅವರು ಕೂಡ ಕಾರ್ಯಪ್ರವೃತ್ತರಾಗಿ ಕೆಲಸಗಳನ್ನು ಮಾಡ್ತಾರೆ. ತಮ್ಮ ಕಾರ್ಯಕ್ರಮ ಮತ್ತು ತಮ್ಮ ಉರುಸ್ ಹಬ್ಬ ಯಶಸ್ಸಾಗಲಿ ಅಂತ ನಾನು ಹಾರೈಸಿ ಪ್ರಾರ್ಥಿಸಿ, ಕಾರ್ಯಕ್ರಮಕ್ಕೆ ಸಮಯಕ್ಕಿಂತ ಮೊದಲೇ ಬಂದು ತಮ್ಮೊಂದಿಗೆ ಸಮಯ ಕಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ.
ಪ್ರೀತಿಯಿಂದ ಬರಮಾಡಿಕೊಳ್ಳಲು ಸಜ್ಜುಗೊಂಡಿದ್ದೇವೆ. ಕಾರ್ಯಕ್ರಮ, ಮಾನ್ಯ ಶಾಸಕರೇ, ಕಾರ್ಯಕ್ರಮ 9 ಗಂಟೆಯಿಂದ ಪ್ರಾರಂಭವಾಗುವುದು. 9 ಗಂಟೆಯ ನಂತರ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲಿದ್ದಾರೆ. ಮಾನ್ಯ ಶಾಸಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರಿಗೆ ಸ್ಫೂರ್ತಿಯಾಗಿದ್ದಾರೆ. ಮತ್ತೊಂದು ವಿಷಯ ಹೇಳಬೇಕು ಅಂತ ಹೇಳಿದರೆ, ಮಾನ್ಯ ಶಾಸಕರ ಬಳಿ ಶಾಸಕರಾಗಿ ಆಯ್ಕೆಯಾದ ನಂತರ ಮೊದಲ ಬಾರಿಗೆ ನಾನು ಮಾನ್ಯ ಶಾಸಕರ ಬಳಿ ಹೋಗಿದಾಗ, ಸರ್, ನಮ್ಮ ಜಮಾಯತಿನಲ್ಲಿ ಹಲವಾರು ಸಮಸ್ಯೆಗಳಿದೆ, ಹಲವಾರು ಅಭಿವೃದ್ಧಿ ಕಾರ್ಯಗಳು ನಡಿಬೇಕಾಗಿದೆ, ಮಾನ್ಯ ಶಾಸಕರು ದಯವಿಟ್ಟು ನಮಗೆ ಅನುದಾನವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡಾಗ ತಕ್ಷಣ ಅವರು ವಕ್ಫ್ ಬೋರ್ಡ್ ಮುಖಾಂತರ 10 ಲಕ್ಷ ರೂಪಾಯಿಯ ಅನುದಾನವನ್ನು ನಮ್ಮ ಜಮಾಯತಿಗೆ ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಸರ್ ನಮಗೆ ಆ ಹಣ ಸಾಕಾಗುವುದಿಲ್ಲ, ದಯವಿಟ್ಟು ನಮಗೆ ಮತ್ತಷ್ಟು ಹಣವನ್ನು ತಾವು ಒದಗಿಸಿಕೊಡ್ಬೇಕು. ಕಾರಣ ಏನು ಅಂತ ಹೇಳಿದರೆ 2019-20ರಲ್ಲಿ.